Surprise, happy Valentine's Day.
Thanks Sharath.
ನನ್ನ ಪ್ರೀತಿಯ ಮಡದಿಗೆ ಪ್ರೇಮಿಗಳ ದಿನದ ಶುಭಾಶಯಗಳು.
Thanks Sharath. ಓ, ನಿಜವಾಗ್ಲೂ ಇವತ್ತು ವ್ಯಾಲೆಂಟೈನ್ಸ್ ಡೇ ಅನ್ನೋದೇ ಮರ್ತ್ಬಿಟ್ಟಿದೆ ನನಗೆ ಗೊತ್ತಾ?
ಅದು ಸರಿ, ಯಾಕೆ ಸಪ್ಕಿದ್ದೆ ನೀನು?
ಏನಿಲ್ಲ ಶರತ್, ಎಲ್ಲ ನನ್ನ ಹಣೆ ಬರ ಬಿಡು.
ಯಾಕೆ ಏನಾಯಿತು? ನನ್ನ ಹತ್ರ ಹೇಳಕ್ಕಿಲ್ವಾ? ನನ್ನ ಹತ್ರ ಹೇಳಕ್ಕೆ ಸಂಕೋಚನ ನಿನಗೆ?
ಶರತ್, ನೀನು ಹೇಳಿದ್ರೆ ಬೇಜಾರು ತಿಳ್ಕೊತೀಯ ಏನೋ. ನಿಜವಾಗ್ಲೂ ಹೇಳ್ದವರು ವಿಧಿ ಇಲ್ಲ. ನಿಜವಾಗ್ಲೂ ನಿಮ್ಮ ಅಮ್ಮ ಭಾಳ ಆಡ್ತವ್ರೆ ಮನೆ ಒಳಗಡೆ, ತುಂಬ ಬೇಜಾರಾಗ್ತಾಯಿದೆ ನನಗೆ.
ಯಾಕೆ ಏನಾಯಿತು?
ನೋಡು, ಸುಮ್ಮನೆ ಅಮ್ಮನಿಗೆ ಏನೇನೋ ಮಾತಾಡೋದು ಕಣ್ ಶರತ್ತು, ನೆವೆ ಸವೆಲೆಲ್ಲ ಮಾತಾಡೋದು ಹಂಗೆ ಆದರೆ ಬೇಜಾರಾಯ್ಕಿಲ್ವಾ? ಅಮ್ಮನ ಈ ಸ್ಥಿತಿಲಿ ಅವ್ರು ಹಿಂಗೆಲ್ಲ ಮಾತಾಡಿ ಮನ್ಸಿಗೆ ನೋವು ಮಾಡೋದ್ರಿಂದ ಏನು ಉಪಯೋಗ ಅವ್ರಿಗೆ? ಏನು ಸಿಕ್ಕದು ಹೇಳು? ಏನು ಗೊತ್ತಾಗಕ್ಕಿಲ್ವ ನಿಮ್ಮ ಅಮ್ಮನಿಗೆ?
ನಾನು ಏನು ಮಾಡೋಣ ನವೇ ಅತ್ತಾಗೆಂತ ಸಹ ನಾನು ಈಗ ಬನ್ನಿ ಅಂತ ನಾನು ಕರೆಯಕ್ಕೆ ಹೋಗಿದ್ದೆ ನಮ್ಮ ಅಮ್ಮನ. ಈಗ ಮಗನ ಮನೇಲಿ ಇರೋಕೆ ಅಂತ ಬಂದವ್ರೆ, ಇರ್ಬೇಡಿ ಹೋಗಿ ಅಂತ ನಾನು ಹೆಂಗೆ ಅನ್ನಕ್ಕದು?
ಶರತ್, ನಾನು ಹೇಳ್ನಿಲ್ಲ ಕಣ್ ಶರತ್, ನಿನ್ನ ಹತ್ರ ಹೇಳ್ಕೊತಾರದಷ್ಟೇ. ನಿಮ್ಮ ಅಮ್ಮನ ಕಳಿಸ್ಬಿಡು ಅಂತ ನಾನು ಹೇಳುದ್ನ? ಯಾಕೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡಿ ಹೆಂಗೆ ನೀನು? ಅಮ್ಮನ ಕಳಿಸ್ಬಿಡು ಅಂತ ಏನಾದ್ರು ಹೇಳುದ್ನ ನಾನು ಹೇಳು?
ಹಂಗಲ್ಲ, ಮತ್ತು ನಾನು ಇನ್ನೇನು ಮಾಡು ಅಂತ ಹೇಳಿ ನವೇ ನೀನು ಏನು ಮಾಡೋಣ ಹೇಳು ನೀನೇ.
ಹಂಗಂದ್ರೆ ನಿನಗೆ ಗೊತ್ತು ತಾನೇ ಅಮ್ಮನ ಪರಿಸ್ಥಿತಿ ಹಂಗದೆ ಅಂತ. ಅಮ್ಮನ ಆರೋಗ್ಯ ಹಾಳಾಗ್ಲ ಸರತ್ತು ಹೇಳು. ನಿಮ್ಮ ಅಮ್ಮ ಬಾಯಿಗೆ ಬಂದಂಗೆ ಸುಮ್ಮನೆ ನೆವೆ ಸವೆಲ್ ಮಾತಾಡ್ತಾರೆ. ಹಂಗಾರೆ ಯಾರು ಮಾಡ್ಬಾರ್ದು ತಪ್ಪು ನಮ್ಮ ಅಮ್ಮ ಮಾಡ್ಬಿಟ್ಟಿದ್ದಾರ? ಏನು ಮಾಡೋಕ್ಕಾಯ್ತದೆ ಈಗ? ಅವ್ರು ಮಾಡಿರೋ ಕರ್ಮಕ್ಕೆ ಅವ್ರೇ ಅನುಭವಿಸ್ತಾ ತಾನೆ. ಮಾತಾಡಿ ಏನು ಬರ್ತಿತ್ತು ನಿಮ್ಮ ಅಮ್ಮನಿಗೆ? ಮಾತೆತ್ತರು ಸಾಕು ಹಂಗೆ ಹಿಂಗೆ ಅಂತ ಎಷ್ಟು ಹಗುರವಾಗಿ ಮನ್ಸಿಗೆ ನೋವಾಗಂಗೆ ಮಾತಾಡ್ತಾವ್ರೆ ಗೊತ್ತಾ? ನಿಜವಾಗ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಿವೆಲ್ಲ ನೋಡಿದ್ರೆ. ತೂ, ಇಲ್ಲ ನಾವು ಅವ್ರ ಹೊಟ್ಟೆ ಊಟ ಕರ್ಮ ಮಾಡಿದ್ವಿ, ಇಲ್ಲ ನಮ್ಮ ಎತ್ತಿರೋದಕ್ಕೆ ಅವ್ರು ಕರ್ಮ ಮಾಡಿದಾರೆ, ಒಂದು ಗೊತ್ತಾಯ್ತಾ ಇಲ್ಲ. ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡಬಾರ್ದು ಮಾಡೈತೆ ನಮ್ಮ ಅಮ್ಮ. ಹಂಗಾದ್ರೆ ಎಲ್ಲ ತಾವು ಚುಚ್ಚು ಮಾತು ಕೇಳಿ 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 ಇನ್ನು 6 ತಿಂಗಳು ವರ್ಷ ಸಾಯ್ಬೇಕಾಗಿದ್ದಾರೆ, ಇವತ್ತೇ ಸಾಯ್ಬೇಕು ಪರಿಸ್ಥಿತಿ ಆಗೈತೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಸರ್ ನನಗೆ. ನಮ್ಮ ಅಮ್ಮನಿಗೆ ಯಾವ್ಯಾವ ಥರ ಮಾತಾಡ್ತಾರೆ ಗೊತ್ತಾ ನಿಮ್ಮಮ್ಮ? ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನೀನು ಸ್ವಲ್ಪ ಹೇಳ್ಬೋತ್ತ ನಿಮ್ಮ ಅಮ್ಮನಿಗೆ ಹಿಂಗೆಲ್ಲ ಮಾತಾಡಬೇಡ ನೀನು ಅಂದ್ಬಿಟ್ಟು. ಯಾಕೆ ಹಿಂಗೆ ಅಡಿಯ ಸರತ್ ನೀನು? ಏನಕ್ಕೆ ಎದ್ರುಕೋತಿ ನೀನು? ಕೇಳು ನೀನು. ಹಂಗೆಲ್ಲ ಮಾತಾಡ್ಬೇಡ, ಅವ್ರ ಸುದ್ದಿಗೆ ಹೋಗ್ಬೇಡ ಅಂತ ಹೇಳು ನೀನು. ಅಷ್ಟು ಹೇಳೋಕ್ಕಾಗಲ್ವಾ ಸರತ್ ನಿನಗೆ? ನನಗೋಸ್ಕರ ನೀನು ಅಷ್ಟು ಮಾಡೋಕ್ಕಾಗಲ್ವಾ?
ಏನು ಮಾತಾಡ್ತಿದ್ದೀನಿ ನವ್ವೆ ನೀನು? ಏನು ಮಾತಾಡ್ತಿದ್ಯಾ? ನನಗೋಸ್ಕರ ಅಷ್ಟು ಮಾಡೋಕ್ಕಾಗಿಲ್ವಾ ಅಂತಿದ್ದಿ? ನಿನಗೋಸ್ಕರನೇ ಕಣವ ನೀನು ಹೇಳ್ದಂಗೆ ಕೇಳ್ಕೊಂಡು ನಾನು ಇರೋದು. ಇವತ್ತು ನಿನ್ನವ್ರನ್ನೆಲ್ಲ ನನ್ನವರು ಅಂತ ಸ್ವಂತದವರು ಅಂತ ಅಂದ್ಕೊಂಡು ನಾನು ಇವತ್ತಿಗೂ ನಿನಗೊಂಚೂರು ಮನ್ಸಿಗೆ ನೋವು ಮಾಡ್ದಂಗೆ ನಾನು ಇರ್ಸ್ಕೊಂಡಿದ್ದೀನಿ. ನಿನಗೋಸ್ಕರ ನಾನು ಮಾಡಿರೋದು ಇಷ್ಟೆಲ್ಲನೂ. ಈ ಮಾತು ನಿನ್ನ ಕಡೆಯಿಂದ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಿಲ್ಲ ನಾನು ನಿಜವಾಗ್ಲೂ. ಏನು ಅಂತ ಮಾತು ಅಂತ ಆಡ್ತೀಯ ನೀನು? ಏನು ಅಂತ ಮಾತಾಡ್ತೀಯ ನೀನು? ಏಯ್, ಅರ್ಥ ಮಾಡ್ಕೋಬೇಕು ಸ್ವಲ್ಪನಾರಿಯ. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ನೀನು. ನಿನಗೋಸ್ಕರ ಅಲ್ಲದೆ ಇನ್ಯಾರಿಗೋಸ್ಕರ ಮಾಡ್ತಿದ್ದೆ ನಾನು? ಅಲ್ಲ, ನೋವೇನೆಲ್ಲ ಚಿನ್ನನ ಓದಿಸೋಕ್ಕೆಲ್ಲ ಎಷ್ಟೆಲ್ಲ ಇದು ಮಾಡ್ದೋ, ಅವಳು ಓದಿಸಾಯ್ತು. ಈಗ ಅವಳು ಮದುವೆ ಬಗ್ಗೆ ನಾನು ಅಷ್ಟೊಂದು ತಲೆಗೆಡ್ಸ್ಕೊಂಡು ನಿನ್ನ ಕಣ್ಣು ಮಟ್ಟಿಗೆ ಗೊತ್ತು ನಿನಗೆ. ನೀನು ಈಗ ಮನೇಲಿರೋದಕ್ಕೆ ಪ್ರತಿಯೊಂದಕ್ಕೂ ನಾನು ತಲೆಗೆ ಹಾಕೊಂಡು ಸಾಯಕ್ಕಾಯ್ತದ? ಆತಕ್ಕೆ ವರ್ಕ್ ಪ್ರೆಸರು, ಈತಾಗ ಮನೆ ಟೆನ್ಷನ್ ನಾನು ಹಾಕೊಳಕಾಯ್ತದ? ಏನು ಮಾಡೋಕ್ಕಾಯ್ತದೆ? ನಾನು ಏನು ಮಾಡೋಣ ಹೇಳು. ಇಂಥದ್ದು ಮಾಡು ಅಂತ ನೀನೇ ಹೇಳ್ಬಿಡು ನನಗೆ, ನಾನು ಅಂಥದ್ದು ಮಾಡ್ತೀನಿ. ಈಗ ಅಪ್ರೂಪ್ದಂಗೆ ಬಂದವ್ರು ನಮ್ಮಮ್ಮ, ಮನೆ ಬಿಟ್ಟು ಓಡ್ಸೋಕ್ಕಾಯ್ತದ? ನಾನು ಹೋಗು ಅಂತ ಹೇಳೋಕ್ಕಾಯ್ತದ? ನಮ್ಮ ಅಮ್ಮನಿಗೆ ಎಷ್ಟು ಜನ ಮಕ್ಳವ್ರೆ, ಇರೋನೇ ನನ್ನ ಹಬ್ಬ, ಅವ್ರನ್ನೂ ನಾನೇ ನೋಡ್ಕೋಬೇಕು ತಾನೇ. ನಾನು ಹೇಳ್ಕೊಟ್ಟಿದ್ದೆ ನಾನು ನಿಂಗೆ ಹಿಂಗೆ ಮಾತಾಡಮ್ಮ ನೀನು ಅಂತವ. ನೀನೇನು ಹಿಂಗೆ ಆಡ್ತೀಯ ನೀನು? ಇಲ್ಲ ನಾನೇ ಹೇಳ್ಬಿಟ್ಟು ಕರ್ಸಿರೋ ಥರವ. ಅರ್ಥ ಮಾಡ್ಕೋಬೇಕು ನಾವೇ ನೀನು ನನ್ನ ಪರಿಸ್ಥಿತಿನೂ ಸ್ವಲ್ಪವ. ನೀನು ಸುಮ್ಮನೆ ಮಾತಾಡೋದಲ್ಲ ನೀನು.
ಆಯಿತು ಬಿಡಪ್ಪ, ತಪ್ಪಾಯ್ತು. ಏನೋ ನೀನು ಅರ್ಥ ಮಾಡ್ಕೋತೀಯ ಅಂತ ಒಂದು ಮಾತು ಹೇಳು ಅಂತ ಅಂದೆ. ಅಷ್ಟಕ್ಕೆ ಇಷ್ಟೊಂದು ಪುರಾಣ ಹೊಡಿ ಅವಶ್ಯಕತೆ ಇದ್ದಿದ್ದಿಲ್ಲ ಸರತು. ಏ ಬಿಡು, ನಮ್ಮ ಮನೆ ಬರ ಸರಿಲ್ಲ, ಸುಮ್ಮನೆ ಯಾಕೆ? ನಮ್ಮ ಮನೆ ಬರ ಸರಿಗಿದ್ರೆ ಎಲ್ಲ ಸರಿ ಐತಿತ್ತು. ಮೊದಲೇ ನಮ್ಮ ಮನೆ ಬರನೇ ಸರಿಲ್ಲ, ಸುಮ್ಮನೆ ಯಾಕೆ ಇದು ಮಾಡಬೇಕು ಬಿಡು. ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಥೂ, ನಿಜವಾಗ್ಲೂ ಯಪ್ಪ ದೇವರೇ ಭಗವಂತ, ಯಾಕಾದರೂ ಹುಟ್ಟುಬಿಟ್ಟಿದ್ದೇನೇನೋ ಅನ್ಸ್ಬಿಡ್ತದೆ ನನಗೆ. ನಿಮ್ಮಮ್ಮ ಯಾವ್ಯಾವ ಥರ ಮಾತಾಡ್ತಾರೆ ಗೊತ್ತು ನನ್ನ ಕಣ್ಣು ಮುಂದೆನೇ. ಹಾಂ, ರೂಮ್ ಅವತ್ತು ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತ ಗೊತ್ತು. ಹಾಂ, ಸ್ಟೋರ್ ರೂಮ್ ನಾನು ಹೇಳ್ದೆ ಜೊತೆಲಿ ಇರಿಯತ್ತೆ ಏನಿಲ್ಲ, ಇನ್ನೊಂದು ಬೆಡ್ ಐತೆ ಬೇಕು ಪಕ್ಕದಲ್ಲಿ ಹಾಕೊಡ್ತೀವಿ ಅಂತಂದರೆ ನನಗೆ ಇನ್ಫೆಕ್ಷನ್ ಆಯ್ತು ನಿಮ್ಮ ಅಮ್ಮನಿಂದ ಏನಾದ್ರು ರೋಗ ಹತ್ಕೊತದೆ ನನಗೆ ಅಂತ ಡೈರೆಕ್ಟಾಗಿ ಮಾತಾಡಿದ್ರು. ನಮ್ಮ ಅಮ್ಮನಿಗೆ ಎಷ್ಟು ಮನ್ಸು ನೋವಾಗಿರಕ್ಕಿಲ್ಲ ಹೇಳು, ಎಷ್ಟು ಮನ್ಸು ನೋವಾಗಿರಕ್ಕಿಲ್ಲ ಸರತು, ಸಖತ್ ಮನ್ಸು ನೋವಾಗುತ್ತೆ ಕಣೋ. ನೋಡು, ದಯವಿಟ್ಟು ನಾನು ನನ್ನ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ತೀನಿ ನಮ್ಮ ಅಮ್ಮನ ಮನೆಗೆ, ನಾನು ಅಲ್ಲೇ ಇರ್ತೀನಿ. ಅದು ಯಾವಾಗ ನಮ್ಮ ಅಮ್ಮ ಹುಷಾರಾಯ್ತದೋ ಇಲ್ಲ ಸತ್ತೋಯ್ತದೋ ಅದು ಮುಗಿದ ಮೇಲೆ ನಾನು ಬರ್ತೀನಿ ಹೊರ್ತು ಅಲ್ಲಿ ಗಂಟೆ ನಿಮ್ಮ ಅಮ್ಮನೇ ಇರಲಿ, ನಿಮ್ಮ ಅಮ್ಮನ ಕೈಲಿ ಅಡುಗೆ ಮಾಡ್ಸ್ಕೊಂಡು ಉಣ್ಕೊಂಡಿರು ನೀನು, ನಾನು ಹೋಯ್ತೀನಿ ನಾನು.
ನಿನ್ನಿಷ್ಟ ನಿನ್ನಿಷ್ಟ ಕಣಪ್ಪ, ನಾನು ಏನು ಮಾಡೋಕ್ಕಾಗಲ್ಲ. ನಾನು ಏನು ಮಾಡಲಿ ಹೇಳು ನವ್ಯ, ಪ್ಲೀಸ್ ನಾನು ಅರ್ಥ ಮಾಡ್ಕೊ ನೀನು. ಸುಮ್ಮನೆ ಹೆಂಗೆ ತಲೆ ತಿಂತೀನಿ, ಮನೆಗೆ ಬಂದರೂ ಸಾಕು ನಿಂದು ಇದೇ ಆಗೋಯ್ತು. ನಮ್ಮ ಅಮ್ಮ ಬಂತವಿಂದನೂ ಅಲ್ಲ, ನಮ್ಮ ಅಮ್ಮ ಬಂದಿರೋದು ತಪ್ಪಾ? ಹಾಂ, ಈಗ ಏನಾಗೈತೆ, ಅವ್ರ ಪಾಡ್ಗೆ ಅವ್ರವ್ರು, ಇವ್ರ ಪಾಡ್ಗೆ ಇವ್ರವ್ರೆ, ಇರಲಿ ಬಿಡು. ಒಂದನ್ಕೆ ಐತೆಲ್ಲ ಆಗ್ದವ್ರು ಇರಲಿ ಬಿಡು, ನಾವು ಏನು ಮಾಡೋಕ್ಕಾಯ್ತದೆ? ಥೂ, ಏನು ನನಗೆ ತಲೆ ತಿಂತೀಯೆ. ಇವತ್ತು ವ್ಯಾಲೆಂಟೈನ್ಸ್ ಡೇ ಒಳ್ಳೆ ಕುಸ್ ಕುಸಿಂದ ಇರೋದು ಅನ್ಕೊಂಡು ನಾನು ಬಂದರೆ ಕಿರಿಕ್ ತಗೊಂಡು ಕುಂತಿದ್ಯಾ ನೀನು. ಏನು ನೆಮ್ಮದಿ ಸಿಗ್ತಿರೋದು ನನಗೆ ಈ ಮನೇಲಿ? ಈಗ ಹೊಂಟೋಯ್ತೀಯ ನೀನು ಹಂಗೆ ನಾನು ಬಿಟ್ಬಿಟ್ಟು ನೀನು ಹೊಂಟೋಗ್ಬಿಟ್ಟು ಏನು ಹಂಗಾರೆ? ಹೋಗಿ ಆಯಿತು, ಹೋಗು, ಸರಿ ಆಯಿತು ಹೋಗು, ಇರೋಗು. ಬೇರೆನೇ ಇರ್ತೀನಿ, ಆರಾಮಾಗಿರ್ತೀನಿ ಅಂದರೆ ಇರೋಗವ, ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ.
ಇನ್ನು ಸರಿ ಕಣ್ ಸರತು, ಅಲ್ಲ ಈಗ ಹಂಗಾರೆ ನಮ್ಮ ಅಮ್ಮನಿಗೆ ಅವಮಾನ ಆಯ್ತು ಅಂದ್ರೆ ನಾನು ನೋಡ್ತಾ ಕೂತ್ಕೋಬೇಕಾ? ಸ್ಟೋರ್ ರೂಮಲ್ಲಿ ಎಷ್ಟು ಡಸ್ಟ್ ಐತೆ ಹೇಳು, ಸ್ಟೋರ್ ರೂಮಲ್ಲಿ ಅಮ್ಮನ ಇಸ್ಕೊಳಕಾಯ್ತದ ನಿನಗೆ ಗೊತ್ತು, ಅಮ್ಮನ ಎಲ್ತು ಕಡೆ ಸರಿ ಆ ಥರ ಐತೆ ಅಂದ್ಬಿಟ್ಟು. ಆ ಅಮ್ಮನಿಗೆ ಯೋಚನೆ ಮಾಡಿ ಮಾಡಿ ಅಲ್ಲಿ ಊರಲ್ಲಿದ್ದಾಗ ಇದ್ದಿದ್ದು ರಿಪೋರ್ಟ್ಸ್ ಎಲ್ಲ ಯಾವ್ಯಾವ ಥರ ಬಂದಿದೆ, ಊರಲ್ಲಿದ್ದಾಗ ಹೆಂಗಿದ್ರು ಅಮ್ಮ, ಈಗ ಹೆಂಗಿದ್ದರು. ನಿಮ್ಮ ಅಮ್ಮ ಬಂದ್ಮೇಲಂತೂ ಫುಲ್ ಡಲ್ಲಾಗಿ ಹೋಗೋರೆ ನಮ್ಮಮ್ಮ. ಒಂದೊಂದು ಮಾತು ಚುಚ್ಚಿ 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 ಮಾತಾಡೋದು, ಯಾರು ಪ್ರಪಂಚದ ಮೇಲೆ ಯಾರು ತಪ್ಪೇ ಮಾಡಿಲ್ವಾ ನನಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ನಾನು ನಿಜವಾಗ್ಲೂ ನಿನ್ನ ಮುಖ ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ, ನಾನು ಮಾತಾಡ್ಬಿಡ್ತೀನಿ.
ಮಾತಾಡ್ತೀನಿ ನೀನು ಮಾತಾಡ್ತೀಯ. ಈಗ ನಮ್ಮ ಅಮ್ಮನ ನಾನು ಹೆಂಗಾರು ಮಾಡಿ ಜಗಳ ಮಾಡಿ ಓಡಿಸ್ಬಿಡ್ಬೇಕು, ಹಾಕಿ ನಿಂಗೆ ಸಮಾಧಾನ ಆಯ್ತದ? ಏನು ಹಿಂಗೆ ಆಡ್ತಿದ್ಯಾ? ಒಳ್ಳೆ ಬುದ್ಧಿ ಇಲ್ವಾ ನಿನಗೆ? ನಾನು ಏನಂತ ಕೇಳೋಕ್ಕಾಯ್ತದೆ ನಮ್ಮ ಅಮ್ಮನ? ಹಾಂ, ನಾನು ಏನಾರು ಅಂದರೆ ನೀನು ಎರ್ತಿ ಕಡೆಗೆ ಸಪೋರ್ಟ್ ಮಾಡ್ತೀಯ ಅಂತ ಅವ್ರು ಬೈತಾರೆ, ಅವ್ರ ಕಡೆ ಏನಾದ್ರು ಮಾತಾಡಿದ್ರೆ ನಿಮ್ಮ ಅಮ್ಮನ ಕಡೆಗೆ ಸಪೋರ್ಟ್ ಮಾಡ್ತೀಯ ಅಂತ ನೀನು ಬೈತೀಯ. ನಾನು ಏನು ಮಾಡಲಿ? ನಮ್ಮ ಅಮ್ಮ ಅದು ಯಾಕೆ ಬಂದಿದ್ದದು ಅದು ಗೊತ್ತಿಲ್ಲ. ಯಾವಾಗಲೂ ಬರ್ದ ಹೋದವ್ರು ಈಗ ಬಂದು ಕುಂತದ್ದೆ. ನಾನು ಏನು ಮಾಡೋದೇ ಹೇಳು? ನನ್ನ ಕೈಲಿ ಏನಾಯ್ತದೆ? ನಿನ್ನಿಷ್ಟನವೇ ನಿನ್ನಿಷ್ಟ, ನಿನ್ಗೆ ಹೆಂಗೆ ಬೇಕು ಹಂಗೆ ನಿನ್ನ ತೀರ್ಮಾನ ಮಾಡ್ಕೊಂಡು ನೀನು. ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ. ಮನೆಗೆ ಬಂದ್ರೆ ಸಾಕು ಬರೀ ಇದೆ ನಿಮ್ಮ ಕಿರಿಕಿರಿ. ಮನೇಲಿ ನೆಮ್ಮದಿನೇ ಇಲ್ಲ ತಗ ನಮಗೆ.
ಎಲ್ಲ ಕಣ್ ಸರತು, ಈ ಕೋಪ ಮಾಡ್ಕೊಳ್ಳೋಂಥದ್ದು ಏನಿದ್ದದು, ಈ ಮೆತ್ತಗೆ ಮಾತಾಡೋದು ಸರ್ ಜಗಳ ಯಾಕೆ ಮಾಡ್ತಾ ಇದೀನಿ ನೀನು ಅಂತ ನನಗೆ ಅರ್ಥ ಆಯ್ತಿಲ್ಲ. ನನಗೆ ಜಗಳ ಮಾಡೋಂಥದ್ದು ಏನು ನಡೀತಿ ಇಲ್ಲಿ? ನಾನು ಹೇಳ್ಕೊತಾ ಇರೋದು ನೀನು ಕೂಡ ಜಗಳ ಮಾಡ್ತೀರ ಸರತು, ಅರ್ಥ ಮಾಡ್ಕೊ ನೀನು. ನಾನು ನಿನ್ನ ಹತ್ರ ಹೇಳ್ಕೊಳ್ತಾ ಇರೋದು, ನಾನು ನನಗೆ ಈ ಥರ ಆಯ್ತೈತೆ ಮನೆ ಒಳಗಡೆ ನೆಮ್ಮದಿ ಸಿಗ್ತಾ ಇಲ್ಲ ನಿಮ್ಮ ಅಮ್ಮನಿಂದ, ನಮ್ಮ ಅಮ್ಮನೂ ಹಿಂಗೆ ನಮ್ಮ ಅಮ್ಮನಿಗೂ ಟಾರ್ಚರ್ ಕೊಡ್ತಾವ್ರೆ ನಿಮ್ಮ ಅಮ್ಮ ಅಂತ ಅದನ್ನೇ ಹೇಳ್ತಾ ಇರೋದು ನಾನು. ನೆನ್ನೆ ದಿವಸ ಹೇಳಿ ಮಾರ್ನಿಂಗ್ 9 ಗಂಟೆ ಗಂಟೆ ನಿಮ್ಮ ಅಮ್ಮ ಎದ್ದಿಲ್ಲ. ನನಗೆ ಆಫೀಸಿನ ಮೀಟಿಂಗ್ ಇತ್ತು, ನಿನಗೂ ನನ್ನವರ್ಕೆ ತಾನೆ ನಿನಗೂ ಗೊತ್ತಿರುತ್ತೆ ತಾನೆ. ನಾನು ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ನಾನು ಹೋದೆ. ನಾನು ಹೋದರೆ ಊಟ ಇತ್ತಂಗೆ ಹೋಗೋಳೆ, ಹೋಗಿ ಸೇರ್ಕೊಂಡ್ಲು ಅಂತ ನಿನ್ನ ಕೂಡ ಚಾಡಿ ಹೇಳ್ತಿದ್ರು. ನನಗೆ ಗೊತ್ತಿಲ್ವ, ನನಗೆ ಕೇಳಿಸ್ಲಿಲ್ವ, ನನಗೆ ರೂಮ್ಗೆ ಕೇಳಿಸ್ತಿತ್ತು ಅವ್ರು ಹೇಳ್ತಿದ್ದು. ತಂದಾಕ್ಬಿಟ್ಟು ತಮಾಷೆ ನೋಡೋಂಥ ಬುದ್ಧಿ ನಿಮಗೆ, ನಿಮ್ಮ ಅಮ್ಮನಿಗೆ ಏನಕ್ಕೆ ಈಗ? ಹಾಂ, ಏನಕ್ಕೆ ಹಿಂಗೆ ಹೊಟ್ಟೆ ಉರಿ ಮಾಡ್ತಾರೋ? ಹಂಗಾರೆ ಗಂಡ ಹೆಂಡ್ತಿ ನಾವು ಚೆನ್ನಾಗಿರೋದು ಅವ್ರಿಗೆ ಇಷ್ಟ ಇಲ್ವಾ? ಇದೊಳ್ಳೆ ಸರಿ ಐತಲ್ಲ, ಸ್ವಲ್ಪ ಬುದ್ಧಿ ಬೇಡವಾ ಅವ್ರಿಗೆ?
ಅವ್ರ ಬುದ್ಧಿಗಳು ಗೊತ್ತು ತಾನೆ, ಅವ್ರು ಹೆಂಗೆ ಅಂತ ಗೊತ್ತು ತಾನೆ. ಗೊತ್ತಾದ್ಮೇಲೆ ಅವ್ರ ಪಾಡ್ಗೆ ಅವ್ರು ಇರಲಿ, ಏನಾದರೂ ಮಾತಾಡ್ಕೊಳ್ಳಿ. ನೀನು ತಲೆಗೆಡ್ಸ್ಕೊಬೇಡ, ನೀನು ಸುಮ್ಮನಿರು. ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಅದು ಬಿಟ್ಬಿಟ್ಟು ಯಾಕೆ ಹಿಂಗೆ ಆಡ್ತಾಯಿದ್ದೀಯ ಹೇಳಿ ನೀನು? ಏಯ್ ಥೂ, ಏನು ಅವ್ರ ಪಾಡ್ಗೆ ಏನಾದರೂ ಮಾತಾಡ್ಕೊಳ್ಳಿ ಬಿಡು, ಏನಕ್ಕೆ ತಲೆಗೆಡ್ಸ್ಕೊತಿ? ಅಮ್ಮನಿಗೂ ಹೇಳು, ನಿಮ್ಮ ಅಮ್ಮನಿಗೂ. ಅವ್ರು ಏನಾದ್ರು ಮಾತಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ ಅಂತ. ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಡಬೇಕು.
ಓ ನಿಮ್ಮಮ್ಮ ಅಲ್ವಾ, ಅವ್ರು ಏನಾದರೂ ನಾನು ಹೊಂದ್ಕೊಳ್ಳೇಬೇಕು. ಅದೇ ನಮ್ಮಮ್ಮ ಮಾತಾಡ್ಬಿಟ್ಟಿದ್ರೆ ನಿಮ್ಮಮ್ಮ ಹೊಂದ್ಕೊಂಡಿರು ಅಂತ ಹೇಳ್ತಿದ್ದ ನೀನು.
ನೋಡಿ ಈಗ ಏನೀಗ ಇವಾಗ ಏನು ಇವಾಗ ನೀನು ಹೋಗ್ಬೇಕಾ? ನೋಡು ನವ್ಯ, ಹೋಗಂಗಿದ್ರೆ ಕುಸ್ ಕುಸಿಂದನೇ ಹೋಗು, ಜಗಳಾಡ್ಕೊಂಡು ಹೋಗೋಂಥ ಅವಶ್ಯಕತೆ ಇಲ್ಲ. ಯಾಕೆ ಜಗಳ ಆಡ್ತಾಯಿದ್ದೀ ಸರಿ ನೀನು? ಏನಕ್ಕೆ ಜಗಳ ಆಡ್ತಾಯಿದ್ದೀಯ ನೀನು?
ಜಗಳ ಆಡೋಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀವಿ ನಿನಗೆ. ಕೂಸು ಕೂಸಿಂದನೇ ಹೋಗು. ಯಾರು ಬೇಡ ಅಂತಾರೆ? ಹಾಂ, ಯಾರು ಬೇಡ ಅಂತಾರೆ? ನಿನ್ನ ಜಗಳ ಮಾಡ್ಕೊಂಡು ಹೋಗು ಅಂತ ಹೇಳಿದಾರ? ಹೋಗ್ಬೇಕು ಅಂದ್ರೆ ಖುಷಿ ಖುಷಿಯಿಂದನೇ ಹೋಗು. ಯಾಕೆ ಜಗಳ ಮಾಡ್ಕೊಂಡು ಹೋಯ್ತೀಯಾ? ಒಟ್ನಲ್ಲಿ ನಮಗೆ ನೆಮ್ಮದಿಲ್ಲ ಮನೆ ಒಳಗೆ. ಥೂ, ಅದೇನು ಕರ್ಮನೋ ನಮ್ಮದು.
ನಿಂದೆಲ್ಲ ಕರ್ಮ, ನಂದು ನಂದು ನಂದು. ನೀನು ಕಟ್ಕೊಂಡಲ್ಲ, ನಂದು ಕರ್ಮ ಬಂದಿರೋದು ನನಗೆ.
ಏನು ನಿನಗೆ? ನಿನ್ನ ಕಟ್ಕೊಂಡು ನನ್ನ ಕರ್ಮ ಬಂದಿರೋದು. ಹೋಗು ಸುಮ್ಮನೆ. ನಿಮ್ಮ ಕೊಟ್ಟೆಲ್ಲ ಹೊಡೆದಾಡ್ಕೊಂಡು ಸಾಯಕ್ಕಾಗಲ್ಲ ನನಗೆ. ಏನು ಹಿಂಗೆ ಆಡ್ತಾಯಿದ್ದೀಯ ನೀನು? ಏನಾಗೈತೆ ನಿನಗೆ? ಇಲ್ಲಿ ಕಮ್ಮಿ ಆಗಿರೋದು ನಿನಗೆ? ಏ, ನಿನಗೋಸ್ಕರನೇ ನನ್ನ ಜೀವನನೇ ತ್ಯಾಗ ಮಾಡ್ತಾಯಿದ್ದೀನಿ, ಅರ್ಥ ಮಾಡ್ಕೋ. ಏ ಥೂ, ಏನಪ್ಪ ನಮಗೆ? ನಾನು ಇಷ್ಟು ದಿನದಿಂದ ನಿಮ್ಮ ಕಳು ನಿಮ್ಮೆಲ್ಲರನ್ನೂ ನಾನು ಅಡ್ಜಸ್ಟ್ ಮಾಡ್ಕೊಂಡು ಇಲ್ವ ನಾನು? ಈಗ ಚಿನ್ನು ಇಲ್ಲೇ ಇಲ್ಲಪ್ಪ, ಅವಳೆಲ್ಲ ಓದಿಸೋಕ್ಕೆಲ್ಲ ನಾವು ಅಷ್ಟೊಂದು ಸಪೋರ್ಟ್ ಮಾಡ್ಕೊಂಡು ಅಷ್ಟು ಇದು ಮಾಡಿದ್ದೀವಿ. ನೀನು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ನೀನು. ನೀನೇನು ಮಾಡಿದ್ದೀಯ ನಮ್ಗಳ ಕಡೆಗೆ? ನಮ್ಮ ಅಪ್ಪ ಅಮ್ಮನಿಗೋಸ್ಕರ ಏನು ಮಾಡಿದ್ದೀಯ ನೀನು? ನನಗೋಸ್ಕರ ಏನು ಮಾಡಿದ್ದೀಯೇ? ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ಇಷ್ಟೆಲ್ಲ ಸಹಿಸ್ಕೊಂಡಿದ್ದೀನಿ ನಾನು.
ಓಹೋ, ನಿನ್ಗೆ ಅಷ್ಟೊಂದು ಕಷ್ಟ ಕೊಟ್ಬಿಟ್ಟಿದ್ದಾನಪ್ಪ ನಾನು? ಅಷ್ಟೊಂದು ಕಷ್ಟ ಕೊಟ್ಬಿಟ್ಟಿದ್ದೀನಾ? ನನ್ನ ಕಡೆ ನಿನ್ಗೆ ಅಷ್ಟೊಂದು ಕಷ್ಟ ಆಗೋಗಿತ್ತಾ? ಓ, ಸುಮ್ಮನೆ ನಿನಗೆ ಆಡ್ತಿದ್ದು ಹಂಗಾರೆ ಮೇಲ್ಮೇಲೆ. ನಿನಗೆ ಪ್ರೀತಿ ಇಲ್ಲ ನಿನಗೆ. ಸುಮ್ಮನೆ ಬೇಕು ಬೇಕು ಅಂತ ಹಂಗೆ ನಾಟಕ ಆಡ್ತಿದ್ದು.
ಹೌದು, ನಾಟಕನೇ ಆಡ್ತಿದ್ದು ನಾನು. ನಾಟಕನೇ ಆಡಿರೋದು ನಾನು ಇಲ್ಲಿ ತನಕ. ನಾಟಕನೇ, ಮುಂದಕ್ಕೂ ನಾಟಕನೇ ನಾನು ಆಡೋದು. ಆಯ್ತಪ್ಪ, ಸಮಾಧಾನ ಆಯ್ತಾ? ಇಲ್ಲೇ ಲೂಜ್ ಬರ್ಸ್ಬಿಡ್ತೀಯ ಲೂಜ. ನಿಜಕ್ಕೂ ಲೂಜ್ ಬಂದ್ಬಿಡ್ತದೆ ನಿನ್ ಕುಟ ಆಡೋರ್ಗೆ ನಿನ್ ಕುಟೆ. ಥೂ, ಏನು ಹಿಂಗೆ? ಏನು ಸ್ವಲ್ಪನಾರು ಅರ್ಥ ಮಾಡ್ಕೊಳ್ಳಿ. ಕಷ್ಟ ಸುಖನ ಸ್ವಲ್ಪ ಅರ್ಥ ಮಾಡ್ಕೊಂಡು ಬಾಳಟ ಮಾಡ್ಕೊಂಡು ಹೋಗಿಲ್ಲ. ಹಿಂಗೆ ಹೊಟ್ಟೆ ಉರ್ಸ್ಬೇಡ ಕಣೆ, ಒಳ್ಳೇದಾಕಿಲ್ಲ.
ಬಸ್ ಬಿಡು ಸರತು, ಬಿಡು. ಇಂಥದ್ದೊಂದು ಮಾತು ಕೇಳಬೇಕಾಗಿತ್ತು. ನಾನು ಕರ್ಕೊಬೈತೀನಿ ನಮ್ಮಮ್ಮನ. ನಾನು ಹೋಯ್ತೀನಿ. ನಮ್ಮಮ್ಮ ಸಾಯ್ಬೇಕು ಇಲ್ಲ ನಮ್ಮ ಅಮ್ಮನ ಉಳಿಸ್ಕೊತೀನೋ ಸಾಯಿಸ್ಕೊತೀನೋ ಅದು ನನಗೆ ಬಿಟ್ಟಿರೋದು. ಇನ್ಯಾವತ್ತು ಇನ್ಯಾವತ್ತು ನಿನ್ನ ನಿನ್ನ ನೋಡೋಕ್ಕಲ್ಲ ನಾನು. ನಿನ್ನ ಭಾಳ ನಂಬಿದೆ ನಾನು. ಹೋಗು, ನಿನಗೆ ನನಗಿಂತ ನಿನಗೆ ಎಲ್ಲ ಹೆಚ್ಚು.
ಇದೊಂದು ಒಳ್ಳೆ ನಾಟಕ ಚೆನ್ನಾಗಿ ಕಲ್ತಿದ್ದಿ.
ಸರತು ನೋಡು, ಈ ವಿಷಯನ ಇಲ್ಲಿ ಜಗಳ ಮಾಡ್ಕೊಂಡು ಕರ್ಕೊ ಹೋಯ್ತೇನೆ ಅಂತ ಅಮ್ಮಂಗೆ ಹೇಳಕ್ಕಿಲ್ಲ ನಾನು. ನೀನು ಹೇಳಕ್ಕೆ ಹೋಗ್ಬೇಡ.
ಏನಾದರೂ ಮಾಡ್ಕೊ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.